ಭಗವಂತನನ್ನ ಮೆಚ್ಚಿಸಲಿಕ್ಕೆ ನಮ್ಮಲ್ಲಿ ಇರಬೇಕಾದ ಮುಖ್ಯವಾದ ಗುಣ ಯಾವುದು? ಆಸ್ತಿ ಅಲ್ಲ, ಐಶ್ವರ್ಯವಲ್ಲ, ಹೆಸರು, ಘನತೆ, ಗೌರವ ಇದ್ಯಾವುದೂ ಅಲ್ಲ. ಭಗವಂತನನ್ನ ಮೆಚ್ಚಿಸಲಿಕ್ಕೆ ಇರೋದು ಒಂದೇ ಮಾರ್ಗ, ಅದೇ ನಿಸ್ವಾರ್ಥವಾದ ಭಕ್ತಿಭಾವ. ಕೃಷ್ಣ ಭಗವದ್ಗೀತೆಯ 9ನೇ ಅಧ್ಯಾಯದ 26ನೇ ಶ್ಲೋಕದಲ್ಲಿ ಹೀಗೆ ಹೇಳಿದಾನೆ.
ಪತ್ರಂ ಪುಷ್ಪಂ ಫಲಂ ತೋಯಂ ಯೋ ಮೇ ಭಕ್ತ್ಯ ಪ್ರಯಚ್ಛತಿ ತದಹಂ ಭಕ್ತ ಉಪಹೃತ ಮಶ್ನಾಮಿ ಪ್ರಯತಾತ್ಮನಃ.
ನೀವು ನನಗೆ ಭಕ್ತಿಯಿಂದ ಒಂದು ಹೂವನ್ನಾಗಲಿ, ಒಂದು ಎಲೆಯನ್ನಾಗಲಿ, ಒಂದು ಹಣ್ಣನ್ನಾಗಲಿ ಅಥವಾ ಸ್ವಲ್ಪ ನೀರನ್ನು ಕೊಟ್ಟರೂ ಕೂಡ ನಾನು ಅದನ್ನು ಪ್ರೀತಿಯಿಂದ ಸ್ವೀಕರಿಸ್ತೀನಿ ಅಂತ ಕೃಷ್ಣ ಹೇಳ್ತಾನೆ. ನನಗೆ ಭಕ್ತಿ ಮಾಡಲಿಕ್ಕೆ ಅಥವಾ ನನ್ನನ್ನು ಮೆಚ್ಚಿಸಲಿಕ್ಕೆ ನಿಮ್ಮಲ್ಲಿ ಆಸ್ತಿ, ಐಶ್ವರ್ಯ, ಘನತೆ, ಗೌರವ ಇದೆಲ್ಲವೂ ಇಲ್ಲದಿದ್ದರೂ ಕೂಡ ನಿಸ್ವಾರ್ಥವಾದ ಭಕ್ತಿಭಾವ ಇದ್ದರೆ ಸಾಕು, ನನ್ನನ್ನು ನೀವು ಮೆಚ್ಚಿಸ್ಬೋದು ಅಂತ ಕೃಷ್ಣ ಹೇಳಿದ್ದಾನೆ. ಹರೇ ಕೃಷ್ಣ.